ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಈಗ ಹೂ ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ. ಈಗ ಒಂದು ಸ್ವಲ್ಪ ಹೂಗಳು ಕಡಿಮೆ ಆಗ್ತವೆ ಅಲ್ವಾ ಈ ಟೈಮಿಗೆ, ಶ್ರಾವಣ ಮಾಸ ಇದೆಲ್ಲ ಸ್ಟಾರ್ಟ್ ಆಗ್ತಾ ಇದ್ದಂಗೆ ನಮಗೆ ಜಾಸ್ತಿ ಹೂಗಳು ಬೇಕಾಗ್ತವೆ. ಆದರೆ ಗಾರ್ಡನಲ್ಲಿ ಹೂಗಳು ಕಡಿಮೆ ಆಗಿಬಿಡ್ತವೆ. ಮತ್ತೇನೆಂದರೆ ಗಾರ್ಡನಲ್ಲಿ ತುಂಬ ಕಳೆಗಳು ಕೂಡ ಆಗಿವೆ. ಸೊ ಯಾರೂ ನನಗೆ ಸಿಗ್ತಾ ಇಲ್ಲ ಇನ್ನು ಅಲ್ಲೆಲ್ಲ ಕ್ಲೀನ್ ಮಾಡಿಸೋದಕ್ಕೆ ಅಂತೆಲ್ಲ ಅಂದ್ಬಿಟ್ಟು. ಹಾಗೆ ಈ ಕೇತಕಿ ಹೂ ಮಾತ್ರ ಯಾವಾಗಲೂ ನೋಡಿ ತುಂಬ ಹೂಗಳಾಗ್ತವೆ. ಈ ಟೈಮ್ಗೆ ನಮಗಿದು ತುಂಬ ಹೆಲ್ಪ್ ಆಗುತ್ತೆ. ಇದು ಜಾಸ್ತಿ ಹೂವು ಆಗ್ತಾ ಇದೆ ಈಗ ಕೇತಕಿ ಹೂ ಮಾತ್ರ. ಹಾಗೆ ಇದೆಲ್ಲ ಕೆಲವಷ್ಟು ನೀರು ಸೋಣೆ, ಒಂದೊಂದು ಮಲ್ಲಿಗೆ ಹೂವಿದೆ. ಮತ್ತು ಇದೊಂದು ನೋಡಿ ಎಷ್ಟು ಚೆನ್ನಾಗಿದೆ ಈ ದಾಸವಾಳ. ಆ್ಯಕ್ಚುಲಿ ಪೇಟೆಯಿಂದ ತೊಗೊಂಡು ಬಂದು ಹಾಕಿದ್ದು. ಈಗ ಅಂದರೆ ತುಂಬ ದೊಡ್ಡ ಗಿಡ ಇಲ್ಲ, ಇದಿನ್ನು ಚಿಕ್ಕದಿದೆ. ಆದ್ರೂ ಸುಮಾರು ಹೂಗಳು ಬಂದು ಇದರಲ್ಲಿ ಪೆಟಲ್ಸ್ ಎಲ್ಲ ತುಂಬ ದಪ್ಪವಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಹಾಗೆ ಈ ನೀರು ಸೋಣೆ, ಇದು ಮಲ್ಲಿಗೆ, ಇದೆಲ್ಲ ನೀರು ಸೋಣೆ ಅಂತೂ ನಮಗೆ ಅದು ಕೊಯ್ಯೋದಕ್ಕಾಗಲ್ಲ, ಗಿಡದಲ್ಲಿ ಚಂದಕ್ಕೆ ಮಾತ್ರ ನಾವು ಅದನ್ನು ಇಟ್ಕೊಳ್ಬೋದು. ಈ ಥರದ್ದೆಲ್ಲ ಕೆಲವೊಂದು ಹೂಗಳು ಈಗ ಆಗ್ತಾಯಿವೆ. ಮತ್ತು ಇದಿಷ್ಟು ಹೂಗಳನ್ನು ನಾನು ದೇವರ ಪೂಜೆಗೆ ಹೇಳ್ಕೊಂಡೆಲ್ಲ ಕೊಯ್ಕೊಂಡು ಬಂದಿದ್ದೀನಿ. ಮತ್ತೇನೆಂದರೆ ಕೃಷ್ಣ ಜನ್ಮಾಷ್ಟಮಿ ಇತ್ತು, ಮತ್ತು ಶ್ರಾವಣ ಶುಕ್ರವಾರ ಎಲ್ಲ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಕಡೆ ಅರಿಶಿನ ಕುಂಕುಮಕ್ಕೆಲ್ಲ ಹೋಗಿದ್ದೆ. ಮತ್ತು ಸುಜಯ್ ಸಣ್ಣವನಿರುವಾಗ ನೋಡಿ ಫ್ರೆಂಡ್ಸ್, ಇದೆಲ್ಲ ಕೃಷ್ಣನ ಥರ ಅವನಿಗೆ ಡ್ರೆಸ್ ಎಲ್ಲ ಮಾಡಿಬಿಟ್ಟು ಫೋಟೋ ಹೊಡೆದಿರೋದನ್ನು ಒಂದು ನಾಲ್ಕು ಫೋಟೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಅಲ್ವಾ ಫ್ರೆಂಡ್ಸ್, ನಾವು ಮಕ್ಕಳು ಚಿಕ್ಕವರಿದ್ದಾಗ ಎಷ್ಟೊಂದು ರೀತಿಯಲ್ಲಿ ಅವ್ರಿಗೆ ಬೇರೆ ಬೇರೆ ರೀತಿ ಡ್ರೆಸ್ಗಳನ್ನು ಮಾಡಿ ಫೋಟೋಸ್ ಎಲ್ಲ ಹೊಡಿ ಹೊಡೆದಿಟ್ಕೊಳ್ತೀವಿ. ಎಷ್ಟು ಖುಷಿ ನೋಡಿ ಅವರು ದೊಡ್ಡವರಾದಾಗ ಈ ಫೋಟೋಗಳನ್ನೆಲ್ಲ ನೋಡೋದಕ್ಕೆ ಅಲ್ವಾ. ಈಗ ನೋಡಿ ನಾವು ಮನೆಯಿಂದ ಹೊರಟಿದ್ದೀವಿ ಸಾಯಂಕಾಲ ಟೈಮ್ನಲ್ಲಿ. ನನ್ನ ಯೂಟ್ಯೂಬ್ ಫ್ರೆಂಡು ಶೋಭಕ್ಕ ಅವ್ರ ಮನೆಗೆ ಈಗ ನಾನು ಬಂದಿದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಶೋಭಾ ಭಟ್ ಅವ್ರ ಮನೆಗೆ ಬಂದಿದ್ದೀನಿ. arishina kunkumಕ್ಕೆ ನನಗೆ ಇನ್ವೈಟ್ ಮಾಡಿದ್ರು.
ಹಾಯ್, ಇಲ್ಲಿ ನೋಡಿ ಕಾಣಿಸ್ತಾ ಇದ್ರೆ ಸುಷ್ಮಾ. ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ನಾನು arishina kunkumಕ್ಕೆ ನಮ್ಮ ಫ್ರೆಂಡ್ ಸುಷ್ಮಾ ಇವ್ರಿಗೂ ಹೇಳಿದ್ದೆ, ಇವರು ಕೂಡ ಬಂದಿದ್ದು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ನನಗೂ ತುಂಬ ಖುಷಿ ಆಯಿತು.
ಹೌದಾ? ಹಾಂ,
ಮನೆಯೆಲ್ಲ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ.
ಇಲ್ಲ, ಓಕೆ, ಸಾಧಾರಣ ಮಟ್ಟಿಗೆ ಇದೆ.
ಇಲ್ಲ ಇಲ್ಲ ಚೆನ್ನಾಗಿದೆ,
ಹ್ಞೂ, ಖುಷಿ ಆಗೋಯ್ತು ನನಗಂತೂ ಇವರು ಬಂದಿದ್ದು. Thank you ಬಂದಿದ್ದಕ್ಕೆ.
ನನಗೂ.
ಇದೆಲ್ಲ ನೋಡಿ ಅವ್ರ ಮನೆ ಎಂಟ್ರೆನ್ಸ್ನಲ್ಲಿ ಕೆಲವಷ್ಟು ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಅವರು. ಎಷ್ಟು ಇಟ್ಟಿದ್ದಾರೆ ಅದನ್ನು ತುಂಬ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ನನ್ನ ಫ್ರೆಂಡ್ ಮನೆ ಅಲ್ವಾ ಹೇಳ್ಕೊಂಡು ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಹಾಲ್ನಲ್ಲಿ, ಟಿ ವಿ ಯೂನಿಟ್ನಲ್ಲಿ ಎಲ್ಲ ಈ ಥರ ಚಂದ ಮಾಡಿಟ್ಟಿದ್ದಾರೆ.
ಹಾಗೆ ಗಣೇಶಂದು ಮೂರ್ತಿ, ಅದು ಫೌಂಟೇನ್, ವಾಟರ್ ಫೌಂಟೇನ್ ಕೂಡ ಇದೆ ಇಲ್ಲಿ ಒಂದು ಚಿಕ್ಕದು. ಶೋಭಕ್ಕ ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ ಫ್ರೆಂಡ್ಸ್, ಶೋಭಾ ಭಟ್ ಹೇಳ್ಕೊಂಡು. ಅದರಲ್ಲಿ ನೀವು ಒಳ್ಳೊಳ್ಳೆ ಭಜನೆಗಳನ್ನೆಲ್ಲ ನೋಡ್ಬೋದು. ಸೊ ನಿಮ್ಗೇನಾದರೂ ಭಜನೆ ಇಷ್ಟ ಅಂತಾದರೆ ಆ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅವರು ತುಂಬ ಜನರಿಗೆ ಅರಿಶಿನ ಕುಂಕುಮಕ್ಕೆ ಕೂಡ ಕರೆದಿದ್ರು. ಸೊ ನಾನು ಸಾಯಂಕಾಲ ಟೈಮ್ನಲ್ಲಿ ಒಂದು ಸರಿ ಅವ್ರ ಮನೆಗೆ ಹೋಗಿ ಬಂದೆ.
ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಬಾರಮ್ಮ, ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಭಾಗ್ಯದ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶೋಭಕ್ಕ ಅವ್ರ ಮನೆಗೆ ಹೋಗಿ ಬಂದು ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಮತ್ತು ನಮ್ಮ ಮನೆ ಹತ್ರನೂ ಕೂಡ ಕೆಲವೊಂದು ಕಡೆ ನನಗೆ ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿದ್ರು, ಅಲ್ಲೆಲ್ಲ ಹೋಗಿ ಬಂದುಬಿಟ್ಟು ನಾನು ಕೂಡ ಈಗ ಮನೇಲಿ ಪೂಜೆ ಎಲ್ಲ ಮಾಡಿದೆ. ಮತ್ತು ನಿನ್ನೆನೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಇತ್ತಲ್ವಾ, ಸೊ ಕೃಷ್ಣನಿಗೆ ಒಂದಿಷ್ಟು ಭಜನೆಗಳನ್ನು ನಾನು ಮತ್ತು ಮಕ್ಕಳು ಎಲ್ಲ ಸೇರಿಕೊಂಡು ಮಾಡಿದ್ವಿ.
ಆರತಿ ಬೆಳಗಿರಿ ವೈಭವ ಲಕ್ಷ್ಮಿಗೆ, ನಾರಾಯಣನ ಹೃದಯೇಶ್ವರಿಗೆ, ಮಂಗಳ ರೂಪೆಗೆ ಮಂಗಳ ಮಹಿಮೆಗೆ, ಬೇಗನೆ ಫಲ ನೀಡೋ ಮಹತಾಯಿಗೆ. ಶುಕ್ರವಾರದ ಸಂಜೆಯ ಶುಭ ಕಾಲ, ಪೂಜಿಸಿ ವೈಭವ ಲಕ್ಷ್ಮಿಯನು, ತಾಯಿಯ ಕೃಪೆ ಕೋರಿ ಬೇಡಿರಿ ವರವ, ಆರತಿ ಬೆಳಗಿರಿ ಜಗನ್ಮಾತೆಗೆ. ಅಷ್ಟಲಕ್ಷ್ಮಿಗೆ ಆರತಿ ಬೆಳಗಿರಿ, ಕಷ್ಟವ ಕಳೆಯೆಂದು ಬೇಡಿರಿ, ಇಷ್ಟಾರ್ಥ ಕೊಡುತ್ತಾ ಎಂದು ಕೇಳಿರಿ, ಆರತಿ ಬೆಳಗುವೆ ವೈಭವ ಲಕ್ಷ್ಮಿಗೆ.
ಫ್ರೆಂಡ್ಸ್, ಗಣೇಶ್ ಚೌತಿ ಹತ್ತಿರ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಸದ್ಯನೇ ಬೆಲ್ಲದಿಂದ ಮಾಡುವಂತಹ ಪಂಚಕಜ್ಜಾಯ, ಹಾಗೆ ನಾವು ಮುಂಡದೋಟದಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡಿರುವಂತಹ ಒಂದು ಭಜನೆ ಮತ್ತು ಒಂದು ಬೆಸ್ಟ್ ಗರಿಗರಿಯಾಗಿರುವಂತಹ ಚಕ್ಲಿ ಎಲ್ಲದನ್ನೂ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಹಬ್ಬದ ವೀಡಿಯೋಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತೇನಂದರೆ ನಿನ್ನೆ ನಾನು ಕರ್ಜಿಕಾಯಿ ವೀಡಿಯೋನ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.